Sudeep sir, happy 25th anniversary sir. ಆ ಭಗವಂತ ನಿಮಗೆ ಆಯುರಾರೋಗ್ಯ ಆಯಸ್ಸು ಎಲ್ಲ ಕೊಟ್ಟು ಸದಾ ಕಾಪಾಡಲಿ. ನಿಮ್ಮ ಜೋಡಿ ಸಾವಿರಾರು ಲಕ್ಷಾಂತರ ಜನರಿಗೆ ಮಾದರಿಯಾಗಿರಲಿ ಅಂತ ನಾನು ಆ ಭಗವಂತನಿಗೆ ಕೇಳ್ಕೊತೀನಿ. ಹೀಗೆ ನೂರು ಕಾಲ ಸುಖವಾಗಿ ನಗನಗ್ತಾ ಬಾಳಿ sir. Once again happy anniversary sir. Okay friends, Janhvi Ashwini Gowda ಬುದ್ಧಿ ಕಲ್ತ್ರ? ನಾನು ಹೇಳಿದ್ನಲ್ಲ ಫ್ರೆಂಡ್ಸ್, ಆ ಮುಂಡೆ ಅವಕ್ಕೆ ಏನಾದರೂ ಅಷ್ಟೇ. ನಾನು ಏನು ಹೇಳಿದ್ದೆ ನಿನ್ನೆ ವಿಡಿಯೋನಲ್ಲಿ? ಅವ್ರದ್ದೇನಿದ್ರು ಸುದೀಪ್ ಸರ್ ಹೋಗೋವರೆಗೆ ಮಾತ್ರ, ಪುನಃ ಚೇಂಜ್ ಆಗ್ತಾರೆ ಅಂತ ನಾನು ಹೇಳಿದ್ದೆ ತಾನೇ. ನಾನೇನು ಹೇಳಿದ್ದೆ, ಅವ್ರದ್ದೇನಿದ್ರು ಹಾಫ್ ಡೇಸ್ ಇಲ್ಲ ಮ್ಯಾಕ್ಸಿಮಮ್ ಒನ್ ಡೇ ಅಷ್ಟೇ ಅವ್ರದ್ದು. ಆಮೇಲೆ ನಾಯಿ ಬಾಲ ಡೊಂಕೆ, ನಾಯಿ ಬಾಲಕ್ಕೆಲ್ಲಾದರೂ ದೆಬ್ಬೆ ಕಟ್ಟಿ ಹೋದರೆ ಸರಿ ಆಗುತ್ತಾ? ದೆಬ್ಬೆ ಬಿಚ್ಚಿದ್ರೆ ಬರ್ತದೆ ಸೊಟ್ಟ ಬಾಲ ಅಲ್ವಾ? ಅವರು ಅಶ್ವಿನಿ ಪಾಪ ಕಂದಮ್ಮ ಕಂದಮ್ಮ ರಕ್ಷಿತನ ಕರೆದು ಬಿಟ್ಟು ಎಲ್ಲ ಪ್ರೋಗ್ರಾಮ್ ಎಲ್ಲ ಮುಗಿದು ಈವ್ನಿಂಗ್ ನಿನ್ನೆ ಸುದೀಪ್ ಸರ್ ಮಂಗಳಾರತಿ ಮಾಡಿದ್ರಲ್ಲ, ಪೊರ್ಕೆ ಪೂಜೆ ಒಂದು ಬಿಟ್ಟು ಎಲ್ಲ ಮಾಡಿದ್ದಾರೆ. ಪೊರ್ಕೆ ಪೂಜೆ ಅಂತ ಹೇಳಿದ್ರೆ ಅದೇ ಟವೆಲಲ್ಲಿ ಕಟ್ಕೊಂಡು ಹೊಡಿತಾರಲ್ಲ, ಆ ಥರ ಕೊಟ್ಟರು. ಅರ್ಥ ಆಗಿಲ್ಲ. ಬಂದುಬಿಟ್ಟು ಬೆಡ್ ಮೇಲೆ ರಕ್ಷಿತನ ಕರೆದು ಫಸ್ಟು ಇಬ್ಬರು ಇವರು ಹಕ್ಕಪುಕ್ಕಗಳು ಇಡು ಜೋಡು ಡಿಸ್ಕಷನ್ ಬೇರೆ. ಆ ಡಿಸ್ಕಷನ್ ಮಾಡುವಾಗ ಇವಳು ದೆವ್ವ ಥರ ಮಾರಮ್ಮ ಮೇಕಪ್ ರಾಣಿ ಹೀಗೆ ನಿಂತ್ಕೊಬಿಟ್ಲು. ಒಂದು ಚೂರು ಗಿಲ್ಟಿಲ್ಲ ಅವರಿಬ್ಬರ ಮುಖದಲ್ಲಿ. ಜಾನ್ವಿಗೆ ಒಂದು ಚೂರು ಗಿಲ್ಟಿಲ್ಲ. ಹೀಗೆ ನಿಂತ್ಕೊಂಡು ಇವಳು ಯೋಚನೆ ಮಾಡುವಾಗ ಇವಳದ್ದು ಕೆಲಸ ಏನಾಗಬೇಕಿತ್ತು ಹೇಳಿ? ರಕ್ಷಿತನಿಗೆ ಹೋಗಿ ಒಂದು ಚೂರಾದರೂ ಎಕ್ಸ್ಕ್ಯೂಸ್ ಕೇಳಬೇಕಿತ್ತು, ಸಾರಿ ಕೇಳಬೇಕಿತ್ತು, ಆಯಿತಾ? ಅದು ಬಿಟ್ಟು ಅಶ್ವಿನಿಗೆ ಹೇಳ್ತಾರೆ ಜಾನ್ವಿ, ಮೇಡಮ್ ಪ್ಲೀಸ್ ನೀವು ಹೀಗಿರಬೇಡಿ, ನೀವು ಹೀಗಿರೋದನ್ನು ನೋಡೋಕ್ಕಾಗಲ್ಲ, ತುಂಬ ಬೇಜಾರಾಗತ್ತೆ, ನಾವಿನ್ನು ಆರಾಮಾಗಿ ಯಾವುದನ್ನು ಇದು ಮಾಡೋಕ್ಕೆ ಹೋಗದೆ ಸುಮ್ಮನೆ ಆಟ ಆಡ್ಕೊಂಡು ಹೋಗೋಣ. ಆದರೆ ನಮ್ಮ ಜೋರಾಗಿರೋದು ನಮ್ಮ ಗತ್ತು ನಮ್ಮ ದೌಲತ್ತನ್ನೇನು ಬಿಡೋದು ಬೇಡ, ನಾವು ರ್ಯಾಶ್ ಆಗಿರೋಣ, ಆದರೆ ಈ ವಿಷಯಕ್ಕೆಲ್ಲ ಹೋಗೋದು ಬೇಡ.
ಅಂತ ಇವಳು ಸಜೆಸ್ಟ್ ಮಾಡಿದ್ರೆ, ಈ ಕಾಕ್ರೋಚ್ ಕಾಕ್ರೋಚ್ ಅವನಿಗೆ ಏನು ಬಂದಿದೆ ಅಂತಲೇ ಗೊತ್ತಿಲ್ಲ. ನಾನು ಎರಡು ವಿಡಿಯೋನಲ್ಲೂ ಹೇಳಿದ್ದೇನೆ. ಬಂದುಬಿಟ್ಟು ಅಯ್ಯೋ ಮೇಡಮ್ ಅವರೇ ಪ್ಲೀಸ್ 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 ಪ್ಲೀಸ್, ನೀವು ಅಳೋದನ್ನು ನೋಡೋಕ್ಕಾಗಲ್ಲ ಮೇಡಮ್ ಅವರೇ, ಆರಾಮಾಗಿರಿ, ಕೂಲಾಗಿರಿ, ನೀವು ನೋವು ಪಡಬೇಡಿ, ಪ್ಲೀಸ್ ನೀವು ವರಿ ಮಾಡಬೇಡಿ, ಬೇಕಿದ್ರೆ ನಿಮ್ಮ ಕಾಲು ಹಿಡಿಲಾ ಅಂತಾನೆ ಬಕೆಟ್ ರಾಜ. ಇವನು ಯಾಕೆ ಬಕೆಟ್ ಹಿಡಿತಿದ್ದಾನೆ ನಿಮ್ಗೇನಾದರೂ ಗೊತ್ತಾ? ನನಗೆ ಗೊತ್ತು. ಯಾಕಂತ ಹೇಳಿದ್ರೆ, ಇವತ್ತು ಹೇಳ್ದ ಎಪಿಸೋಡಲ್ಲಿ, ನನಗೆ ಫಿಸಿಕಲ್ ಇದೆಲ್ಲ ಆಟ ಆಡೋಕ್ಕೆಲ್ಲ ತುಂಬ ಕಷ್ಟ ಆಗುತ್ತೆ, ಇದೆಲ್ಲ ಗೇಮ್ಸ್ ಎಲ್ಲ ಇರುವಾಗ ಟಾಸ್ಕ್ಗಳನ್ನ ಕಂಪ್ಲೀಟ್ ಮಾಡೋಕ್ಕೆ, ಯಾಕಂದರೆ ನಾನು ಶೂಟಿಂಗಲ್ಲೆಲ್ಲ ಬೇಕಾದಷ್ಟು ಬಿದ್ದು ಎದ್ದು ಹೊರಳಾಡಿ ಗುಡ್ಡೆ ಹಾಕಿ ಕಿತ್ತು ಮೈಕೈ ಎಲ್ಲ ಮುರಿದು ನಾಲ್ಕೈದು ಮೂಳೆಗಳು ಡಮ್ ಡಮ್ ಡಮಾರಾಗಿ ಹೋಗ್ಬಿಟ್ಟಿದೆ ಅಂತ. ಮೋಸ್ಟ್ಲಿ ಇದಕ್ಕೆ ಇರ್ಬೋದು, ಗಂಡಸ್ರ ಜೊತೆ ಹೋದರೆ ಇನ್ನು ಉಳಿದಿರೋ ಮೂಳೆನೂ ಮುರಿದಾಕ್ತಾರೆ. ಅದಕ್ಕೆ ಈ ಆಂಟಿಗಳು ತಿಂದು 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 ಕೊಬ್ಬಿದ ಹಂದಿಗಳ ಥರ ಇದ್ದಾರೆ. ಈ ಆಂಟಿಗಳ ಜೊತೆಗೆ ಬಕೆಟ್ ಇಟ್ಕೊಂಡು ಏನಾದರೂ ಹೋದರೆ ಇವನೇನಾದರೂ ಮೂಳೆ ಇನ್ನೊಂದು ಕಟ್ಟಾಕಿ ಟಪ್ ಅಂತ ಎಲ್ಲಾದರೂ ಕೆಳಗೆ ಬಿದ್ದುಬಿಟ್ರೆ ಆಂಟಿ ಎರಡು ಆಂಟಿಗಳು ಬಂದು ಎತ್ತು ಬಿಡ್ತಾರೆ ನನ್ನ ಅಂದ್ಕೊಂಡು ಇವನು ಕರೆಕ್ಟ್ ಈ ಪ್ಲ್ಯಾನ್ ಮಾಡಿದ್ದಾನೆ. ಅಲ್ಲ ಕಾಕ್ರೋಚು, ನೀನು ರಕ್ಷಿತಂಗೆ ಮೊನ್ನೆ ಹೇಳ್ದಲ್ಲ, ನಿನಗೆ ಬಿಗ್ ಬಾಸ್ ಯಾಕೆ, ನೀನು ಎಲ್ಲಾದರೂ ಝೂ ಅಲ್ಲಿ ಇರಬೇಕಿತ್ತು ಅಂತ. ನಾನು ಹೇಳ್ತಾ ಇದ್ದೀನಪ್ಪ, ಮೂಳೆ ಗೀಳೆ ಸ್ಕ್ರ್ಯಾಪ್ ಮಾಡಿಕೊಂಡು ಎಲ್ಲ ಮುರ್ಕೊಂಡವನು ನಿನಗೆ ಯಾಕೆ ಬಿಗ್ ಬಾಸು? ನೀನು ಯಾವುದಾದ್ರೂ ಮೆಷಿನ್ ಆಸ್ಪತ್ರೆಯಲ್ಲಿ ಹೋಗಿ ಮೂಳೆ ಡಾಕ್ಟ್ರಿಗೆ ತೋರಿಸ್ಕೋಬೇಕಾಗಿತ್ತಲ್ವ ಫಸ್ಟು. ನೀನು ಫಸ್ಟು ಮೂಳೆ ಡಾಕ್ಟ್ರಿಗೆ ತೋರಿಸ್ಕೊಂಡು ಒಳ್ಳೆ ಪ್ಲಾಸ್ಟ್ರ್, ಪ್ಯಾರಿಸ ಪ್ಲಾಸ್ಟ್ರ್ ಹಾಕ್ಬಿಟ್ಟು ಚೆನ್ನಾಗಿ ಬಿಗಿದು ಕಟ್ಟಿಬಿಡ್ತಾರೆ. ಆಮೇಲೆಲ್ಲ ಸ್ವಲ್ಪ ಮೂಳೆ ನಿನಗೇನು ಕೂಡಲ್ಲ, ತಾತ್ಕಾಲಿಕವಾಗಿ ಸ್ವಲ್ಪ ರಿಲೀಫ್ ಸಿಕ್ಬೋದಷ್ಟೆ. ಯಾಕೆ ನೀನು ಅಂಕಲ್ ಆಗಿದೀಯಾ, ಮೂಳೆ ಈ ಟೈಮಲ್ಲೆಲ್ಲ ಕಿತ್ತು ಮುರಿದೋದ್ರೆ ಅಷ್ಟು ಈಸಿಯಾಗಿ ಅದು ಮೂಳೆ ಕೂರಲ್ಲ, ಕಷ್ಟ. ಉಳುಕು ಏನಾದರೂ ಆಗಿದ್ರೆ ಉಳುಕು ತೆಗೆದುಬಿಟ್ಟು ಸರಿ ಮಾಡ್ಬೋದಾಗಿತ್ತು. ನೀನು ಕಟ್ಟೆ ಆಗ್ಬಿಟ್ಟಿದೆಯಲ್ಲ ನಿಂಗೆ ನಾಲ್ಕೈದು ಮೂಳೆ. ಹಾಗೆ ನೀನು ಸಾಧಾರಣಕ್ಕೆ ಒಂದು ಹಿಂದಿನ ಕಾಲದಲ್ಲಿ ಒಂದು ಪಟ್ಟಿ ಹಾಕೋದು ಅಂತ ಮಾಡ್ತಾಯಿದ್ರು, ಈಗಲೂ ಇದೆಯೋ ಏನೋ ಗೊತ್ತಿಲ್ಲ, ಪಟ್ಟಿ ಹಾಕ್ತಾರೆ. ಹಿಂಗೊಂದು ದೆಬ್ಬೆ ಇಟ್ಟುಬಿಟ್ಟು ಎಲ್ಲಿ ಕಟ್ಟಾಗಿದೆ ಅಲ್ಲಿಗೆ ಬಿದಿರದೋ ಏನೋ ಒಂದು ಪಟ್ಟಿ. ದೆಬ್ಬೆ ಅಂತ ಹೇಳಿದ್ರೆ ನಿಮ್ಗೆ ಅರ್ಥ ಆಗಲ್ಲ ಅನಿಸುತ್ತೆ, ನಮ್ಮ ಈ ಕೂರ್ಗ್ ಸೈಡ್ ಆದರೆ ನಮ್ಗೆ ಅರ್ಥ ಆಗುತ್ತೆ. ಪಟ್ಟಿ ಬಿದಿರಿಂದ ಏನೋ ಒಂದು ಪಟ್ಟಿ ಹಾಕ್ಬಿಟ್ಟು ಚೆನ್ನಾಗಿ ಬಿಗಿದು ಬಿಟ್ಟು ಕಟ್ಬಿಡ್ತಾರೆ. ಆಮೇಲೆ ಆ ಪಟ್ಟಿ ಇಟ್ಕೊಂಡೇ ಓಡಾಡಬೇಕು. ನೀನು ಹಂಗೆಲ್ಲ ಮುಗಿಸ್ಕೊಬಿಟ್ಟು ಬಂದಿದ್ರೆ ನೋಡಪ್ಪ, ನೀನು ಈ ಆಂಟಿ ಸವಾಸಗಳಿಂದ ಸ್ವಲ್ಪ ದೂರ ಇರ್ಬೋದಿತ್ತು. ಈಗೆಲ್ಲ ಮುರ್ಕೊಂಡು ಗತಿ ಇಲ್ಲದೆ ವಿಧಿ ಇಲ್ಲದೆ ಏನಾದರೂ ಆಗಲಿ ಕಾಕ್ರೋಚ್ ಹಿಡಿಯೋದು ಹಿಡ್ದಿದೀಯ, ಸಖತ್ತಾಗಿರೋ ಆಂಟಿಗಳ್ದೇ ಸವಾಸ ಮಾಡ್ತಾ ಇದೀಯ. ಆಲ್ the best, ಒಳ್ಳೇದಾಗಲಿ. ನಿನ್ನೆ ಚೆನ್ನಾಗಿ ತಕ್ಕೊಂಡಿದ್ದಾರೆ ಸುದೀಪ್ ಸರ್ ಮುಂದೆ. ಹಿಂಗೆ ನೀನು ಬಕೆಟ್ ಇಟ್ಕೊಂಡು ಬಕೆಟ್ ಇಟ್ಕೊಂಡು ಬಕೆಟ್ ಇಟ್ಕೊಂಡು ಹೋದರೆ ನೆಕ್ಸ್ಟು ನಿನ್ನ ಸರ್ದಿ, ಯೋಚನೆ ಮಾಡು, ಥಿಂಕ್ ಮಾಡು, ಆಯಿತಾ? ಅವ್ರಿವ್ರಿಗೆ ಹೇಳೋದಲ್ಲ, ನೀನು ಝೂ ಅಲ್ಲಿ ಇರಬೇಕು, ಇಲ್ಲಿಗೆ ಯಾಕೆ ಬಂದೆ ಅಂತ. ನಿಂದೇ ಇಷ್ಟೊಂದು ಮೂಳೆ ಪಟಾರ್ ಲಟಾರ್ ಅಂತ ಮುರ್ಕೊ ಬಂದಿರೋ ನೀನು ಆ ಮಗುಗೋಗಿ ಝೂ ತೋರಿಸ್ತೀಯಲ್ಲ. ಹಾಂ, ಫಸ್ಟು ಚೆನ್ನಾಗಿ ಗಟ್ಟಿಯಾಗಿ ನಿಂತ್ಕೊಂಡು ಸ್ವಲ್ಪ ವಿಟಮಿನ್ ಪೌಡರು ಅದು ಇದು ಕ್ಯಾಲ್ಶಿಯಂ ಟ್ಯಾಬ್ಲೆಟು ಒಂದು ಕೆಲಸ ಮಾಡು ಕಾಕ್ರೋಚ್. ನೀನು ಏನಾದರೂ ಮಾಡಿ. ಅಲ್ಲಿ ಇರ್ತಾರಲ್ವಾ ಬಿಗ್ ಬಾಸಲ್ಲಿ, ಅದು ನೋವು ಇದು ನೋವು ಅಂದರೆ ಡಾಕ್ಟರ್ಸು ಅವರು ಇವ್ರದ್ದು ಎಲ್ಲ ಹೆಲ್ಪ್ ಇರುತ್ತೆ ಅಲ್ವಾ? ನಿನಗೇನಾದರೂ ನೋವು ಅಂದರೆ ಪಟ್ಟಂತ ಡೋರ್ ತೆಗೆದುಬಿಟ್ಟು ನಿನಗೆ ಹೆಲ್ತ್ ಚೆಕಪ್ ಎಲ್ಲ ಮಾಡ್ತಾರಲ್ಲ. ಒಂದು ಕೆಲಸ ಮಾಡು ಮಾರಯ್ಯ, ನೀನು ಎಂತ ಮಾಡು ಅಂತ ಹೇಳಿದ್ರೆ, ನೀನು ಯಾರಾದರೂ ಒಂದು ಡಾಕ್ಟ್ರೋ ನರ್ಸೋ ಅಲ್ಲಿ ಯಾರಾದರೂ ಬರ್ತಾರೋ ಅವ್ರದ್ದು ಹೆಲ್ಪ್ ತಗೋಬೇಕು ಮಾರಯ್ಯ ನೀನು ಬೇಗ. ಬಿಗ್ ಬಾಸ್ ಇನ್ನೂ ತುಂಬ ವಾರಗಳಿದೆ ಆಡೋಕ್ಕೆ, ನೀನು ಫಿಟ್ಟಾಗು, ಚೆನ್ನಾಗಿ ಫಿಟ್ಟಾಗು. ನೀನು ಬರೀ ಬಾಯಲ್ಲಿ ಸಣ್ಣ ಸಣ್ಣ ಮಕ್ಳಿಗೆಲ್ಲ ಎತ್ತಿ ಕಟ್ಬಿಟ್ಟು ನೀನು ಆಂಟಿಗಳ ಜೊತೆ ಸೇರೋದು ತಪ್ಪತ್ತೆ. ನಿನ್ನ ಮನೇಲಿ ನಿನ್ನ ಫ್ಯಾಮಿಲಿಯವರಾದರೂ ಏನು ಹೇಳ್ತಾರೆ ಅಲ್ವಾ? ಅದರಲ್ಲೂ ನೀನು ತುಂಬ ಕಷ್ಟಪಟ್ಟು ಅಳತೆ ಮಾಡಿ ಪಟ್ಟಿ ಹೊಡೆದು ಬಂದೆ ಅಂತೀಯ. ನನಗೆ ಒಂದೊಂದು ಇಂಚದು ಒಂದೊಂದು ಇದ್ರದ್ದು ನನಗೆ ಗೊತ್ತು ಅಂತ ಬೇರೆ ಹೇಳ್ತೀಯ ನೀನು. ಹಾಗೆ ಯಾರಾದರೂ ಒಬ್ಬರು ಡಾಕ್ಟ್ರದ್ದು ಅಲ್ಲಿ ಸಪೋರ್ಟ್ ತೊಗೋಬಿಟ್ಟು ರಿಕ್ವೆಸ್ಟ್ ಮಾಡ್ಕೊಬಿಟ್ಟು first calcium tablet, vitamin powder, ಆಯಿತಾ, ಸ್ವಲ್ಪ ಮಿನರಲ್ಸು ಅವೆಲ್ಲ ಏನೆಲ್ಲ ನಿನ್ನ ಶರೀರಕ್ಕೆ ಬೇಕು, ಮೂಳೆ ಗಟ್ಟಿಯಾಗಿ ತಾಕತ್ತು ಬರೋಕ್ಕೆ ಅದೆಲ್ಲ ನೀನು ತಗೋಬಿಡು. ಹೆಂಗೂ ನೀನು ಬಕೆಟ್ ಇಟ್ಕೊಂಡು ಓಡಾಡ್ತಿದ್ಯಾ, ಹೇಗೋ ಸೇವ್ ಮಾಡ್ಕೊಬಿಡು ಈ ವಾರ, ಅಷ್ಟರಲ್ಲಿ ಸ್ವಲ್ಪ ಫಿಟ್ ಆಗಿಬಿಡು. ಈ ಕೆಲಸ ನೀನು ನಾಳೆಯಿಂದನೇ ಮಾಡು ಕಾಕ್ರೋಚ್ ನೀನು, ಅಲ್ವಾ ಫ್ರೆಂಡ್ಸ್? ಆಯಿತು, ಇಷ್ಟ ಆಯಿತು. ಬಕೆಟ್ ಇಡದ ಒಬ್ಬರಾದರೂ ಈ ಜಾಹ್ನವಿ ಮಹಾರಾಣಿ, ರಾಣಿ ಮಹಾರಾಣಿ, ಡೌರಾಣಿ, ಮೇಕಪ್ ರಾಣಿ, ಅವರಿಬ್ಬರದ್ದು ಮುಖಗಳು ನೋಡಿದ್ರ ಫ್ರೆಂಡ್ಸ್, ಈ ಬ್ರೆಡ್ ರೋಸ್ಟ್ ಮಾಡೋಕ್ಕೆ ಅಂತ ಹೋಗ್ಬಿಡ್ತೇವೆ. ಎಲ್ಲಿ ಕಾವಲಿ ಮೇಲೆ ಹಾಕಿ ಬಟರ್ ಹಾಕಿ ಇಲ್ಲ ಗೀ ಹಾಕಿ ನಮಗೆ ಯಾವ ಫ್ಲೇವರ್ ಬೇಕು ಚೆನ್ನಾಗಿ ರೋಸ್ಟ್ ಮಾಡಿಕೊಂಡು ತಿನ್ನೋಣ ಅಂತ ಕಾವಲಿ ಮೇಲೆ ಹಾಕಿ ಏನೋ ಮರ್ತುಬಿಟ್ಟು ಯಾವುದೋ ಕೆಲಸಕ್ಕೆ ಬರ್ತೀವಿ. ಆಗ ಸೀದು ಕರ್ಕಲಾಗಿ ಹಿಂಗಾಗಿರುತ್ತಲ್ಲ ಬ್ರೆಡ್, ಯಾವ ಥರ ಇರುತ್ತೆ ಯೋಚನೆ ಮಾಡಿ. ಅಯ್ಯೋ ಇಷ್ಟೊಂದು ತುಪ್ಪ ಹಾಕಿದ್ದೀವಿ, ಎಲ್ಲ ಹಾಕಿದ್ದೀವಲ್ಲಪ್ಪ ಅಂತ ಅದನ್ನು ನೋಡ್ಕೊಂಡು ಕೂರ್ಬೇಕಷ್ಟೇ. ಅದು ತಿನ್ನೋಕ್ಕೂ ಅಲ್ಲ, ಬಿಸಾಡೋಕ್ಕೂ ಅಲ್ಲ. ಬಿಸಾಡಿದ್ರೆ ವೇಸ್ಟು, ತಿಂದರೆ ಹೆಲ್ತ್ ಹಾಳು. ಆ ಥರ ಮುಖ ಮಾಡಿಕೊಂಡು ಕೂತ್ಕೊಂಡಿದ್ರು ಇವರು. ಸೀದೋಗಿರೋ ಬ್ರೆಡ್, ಸೀದೋಗಿರೋ ಬ್ರೆಡ್ ಥರ. ಇನ್ನು ಈ ನಮ್ಮ ಸೈಡು, ನಮ್ಮ ಕೂರ್ಗಲ್ಲೆಲ್ಲ, ಬೇರೆ ಕಡೆ ಏನು ಹೇಳ್ತಾರೆ ಅಂತ ಗೊತ್ತಿಲ್ಲ, ಈ ಬಾಳೆಹಣ್ಣು, ಈ ಪುಟ್ಟ ಬಾಳೆ ಅಂತ ಒಂದು ಸಿಗುತ್ತೆ, ತುಂಬ ಟೇಸ್ಟಾಗಿರುತ್ತೆ ಆಯಿತಾ. ಅದು ನಮ್ಮ ಸೈಡೆಲ್ಲ ನಾವೆಲ್ಲ ಗೊನೆ ಗೊನೆನೇ ತೊಗೊಬಂದು ತೋಟದಿಂದ ನೇತಾಕೊಬಿಡೋದು ತಿನ್ನೋಕ್ಕೆ. ಅದು ಹಣ್ಣಾಗ್ತಾ ಆಗ್ತಾ ಬಂದಾಗ ಎಲ್ಲಾದರೂ ನಾವು ಅರ್ಜೆಂಟ್ ಏನೋ ಕೆಲಸ ಅಂತ ಹೋಗುವಾಗ ಹೋಗ್ಬಿಡ್ತೀವಿ. ಆಗ ಬಂದು ನೋಡಿದ್ರೆ ಎಲ್ಲ ಕರ್ಗಿ ಕಪ್ಪಾಗಿ ಇದಾಗಿ ಕರ್ಗಿ ಕೊಳಿತಾ ಇರುತ್ತೆ. ಆ ಬಾಳೆಹಣ್ಣು ಕರ್ಗಿ ನೀರು ಹಿಂಗೆ ಸೋರುವಾಗ ಹೆಂಗಿರುತ್ತೆ ಹೆಂಗಿರುತ್ತೆ ಹೇಳಿ? ಆ ಥರ ಮುಖಗಳಿತ್ತು ಇಬ್ಬರು ಆಂಟೀಸ್ಗಳದು. ಒಂದು ಚೂರಾದರೂ ಆ ಜಾನ್ವಿ ಇವಳು ಎಲ್ಲ ಡ್ರಾಮಾಗಳನ್ನ ಮುಗಿಸಿ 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 ಅಲ್ಲಿಂದ ಬಂದು ಬೆಡ್ ಮೇಲೆ ಹೇಗೆ ಕೂತ್ಕೊಳ್ತಾಳೆ. ಕೂತ್ಕೊಂಡಾದ್ಮೇಲೆ ರಕ್ಷಿತಾ ಬಾಕಂದ ಆ ಮಗು ಪಾಪ ಯೋಚನೆ ಮಾಡಿಕೊಂಡು ಕೂತ್ಕೊಂಡಿದೆ. ಕೂತ್ಕೊಂಡಾಗ ನಾನು ನಿನ್ನ ಜೊತೆ ಆ ಥರ ಎಲ್ಲ ಅಲ್ಲ, ನನಗೂ ನಿನ್ನ ಏಜಿನ ಮಗ ಇದ್ದಾನೆ, ಜಾನ್ವಿಗೂ ಮಗ ಇದ್ದಾನೆ, ಏನೋ ನಾವು ತುಂಬ ದೊಡ್ಡವರು ಅನ್ನೋ ಒಂದು ಇದರಲ್ಲಿ ಅದೊಂದು ನಮಗೆ ಒಂದು ಈಗೋ ಅದು ಇದು ಇರುತ್ತಲ್ಲ, ಹಾಗಾಗಿ ನಾವು ಅಷ್ಟು ರೂಢಾಗಿ ನಡ್ಕೊಬಿಟ್ವಿ, ನಿನ್ನ ಮನಸ್ಸಲ್ಲಿ ಏನು ಇಟ್ಕೋಬೇಡ ಕಂದ, ಸಾರಿ ಸಾರಿ ಅಂತ ಅವಳಾಗೆ ಕೇಳಿಬಿಟ್ಲು. ಈ ಮಗು ಪಾಪ it's okay it's okay ಅಂತ ಹಗ್ ಮಾಡ್ತು ಆಯಿತಾ. ಆದರೆ ಒಳಗೆ ಕೊತ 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 ಕುದೀತಾ ಇದ್ದಾರೆ, ಕುದ್ದು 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 ಆವಿಯಾಗಿ ಹೋಗ್ತಾ ಇದ್ದಾರೆ, ರೋಸ್ಟ್ ಆಗಿ. ಇವಳು ಮಾತ್ರ ಜಾನ್ವಿ ಒಂದು ಸಲ ಆದರೂ ಆಯಿತು ಸಾರಿ ಅಂತ ಅವಳು ಬಾಯಿಂದ ಬರಲಿಲ್ಲ. ಅವಳು ಏನು ಅನ್ನೋದು ಅಲ್ಲೇ ಗೊತ್ತಾಗೋಯ್ತು. ಈ ಅಶ್ವಿನಿ ಈಗ ಹಗ್ ಮಾಡಿ ಈಗ ಸಾರಿ ಕೇಳಿದ್ಲಲ್ಲ, ಇದೇ ಕೆಲಸನ ಇವಳು ಫ್ರೈಡೆ ಅಷ್ಟು ಹೊಟ್ಟೆ ಉರಿಸ್ತಾ ಇದ್ರಲ್ಲ, ಅದಕ್ಕೂ ಮುಂಚೆ ಆಯಿತು, ಆಗಿದ್ದೇನೋ ಆಗೋಯ್ತು, ಏನೋ ಆಯಿತು, ಆಗ ಬಂದು ಸಾರಿ ಕೇಳಿದ್ರೆ ಇಷ್ಟೆಲ್ಲ ಆಗೋ ನೆಸೆಸಿಟಿನೇ ಇರ್ತಾ ಇರಲಿಲ್ಲ ಫ್ರೆಂಡ್ಸ್, ಏನಂತೀರಾ? ಆಮೇಲೆ ಎಲ್ಲ ಹಾಕ್ಕೊಂಡು ಬದ್ಬಿಟ್ಟು ಇನ್ನು ಸುದೀಪ್ ಸರ್ ಬರ್ತಾರೆ ಅನ್ನುವಾಗ ಎಲ್ಲ ಮಾಡ್ಕೊಬಿಟ್ಟು ಎಲ್ಲ ಸಮಾಧಾನ ಫೋರ್ಸ್ ಕೊಟ್ಕೊಂಡು ಬಂದು ಕೂತ್ರು. ಬಂದು ಕೂರೋಕ್ಕೂ ಮುಂಚೆ ಒಂದು ಇದು ವಿಡಿಯೋ ಬಿಟ್ಟರು ಸುದೀಪ್ ಸರ್. ಯಾರ ಮುಂದೆ? ಮಂಜು ಮ್ಯಾಮ್ ಮತ್ತು ಅಶ್ವಿನಿ ಅವ್ರ ಮುಂದೆ. ನೋಡಿ ಅವರು ಏನು ಮಾಡ್ತಿದ್ದಾರೆ ಏನು ಅಂದಾಗ ಎಷ್ಟು ಸೂಪರಾಗಿ ಆನ್ಸರ್ ಮಾಡಿದ್ಲು ಅಶ್ವಿನಿ ಮತ್ತು ಮಂಜಕ್ಕ ಅಲ್ವಾ. ಇವರು ಕೂತ್ಕೊಂಡು ಒಬ್ಳು ಆ ಅಂತ ಸೋಮಾರಿ ಬಾಯ್ ಬಿಟ್ಕೊಂಡು ಕೂರ್ತಾಳೆ, ಇನ್ನೊಬ್ಳು ಡಿಸ್ಕಷನ್ನು, ಗಿಲ್ಟೇ ಇಲ್ಲ. ಆಗ ಮಂಜಕ್ಕ ಹೇಳಿದ್ರಲ್ಲ, ಅವ್ರ ಮುಖದಲ್ಲಿ ಪಶ್ಚಾತ್ತಾಪ ಅನ್ನೋದೇ ಇಲ್ಲ, ನಾಳೆ ಮತ್ತೆ ಅದೇ ಕೆಲಸ ಅದೇ ರೂಟು, ರಕ್ಷಿತನ ಮೇಲೆ ಇಲ್ಲ ಅಂದರೂ ಬೇರೆಯವ್ರ ಮೇಲೆ ಟಾರ್ಗೆಟ್ ಮಾಡ್ತಾರೆ ಅಂತ. ಅದಕ್ಕೆ ನಾನು ಮುಂಚೆನೇ ಹೇಳಿದ್ದು, ಇದು ನಾಯಿ ಬಾಲ, ದೆಬ್ಬೆ ಕಟ್ಟಿದ್ರು ಕೂಡ ಸರಿಯಾಗೋದಲ್ಲ ಆಯಿತಾ. ಆಮೇಲೆ ಫೋಟೋ. ಹಲೋ ಅಶ್ವಿನಿ ಮೇಡಮ್ ಅವರೇ, ಕಿಚ್ಚನ ಚಪ್ಪಾಳೆ ನಮ್ಮ ಗಿಲ್ಲಿಗೆ ಸಿಕ್ಕುವಾಗ ಏನು ಫೋಟೋ ತಗೊಬನ್ನಿ ಅಂತ ನಿಮ್ಮನ್ನೇ ಕಳಿಸ್ಬಿಟ್ರಲ್ಲ. ಫಸ್ಟು ಹೋಗ್ಬಿಟ್ಟು ಫೋಟೋ ತಗೊಬ, ಅಲ್ಲಿ ಏನೋ ಒಂದು ಇದೆ ತಗೊಬನ್ನಿ. ಅಲ್ಲಿ ನೋಡಿದ್ರೆ ಕಿಚ್ಚನ ಚಪ್ಪಾಳೆ ಗಿಲ್ಲಿಗೆ ಅನ್ನೋ ಗಿಲ್ಲಿದು ಫೋಟೋ. ಜಾನ್ವಿ ಏನಂದೆ, ನಾವು ಏನು ಅನ್ನಿಸ್ತು ಅಂದರೆ ನಮಗೆ ಫಸ್ಟು ನಗು ಬಂತು, ಅಳು ಬಂತು, ಆದರೂ ನಾನು ನಕ್ಕೆ. ಒಳಗಡೆ ಇಬ್ರಿಗೂ ನಗು ಬಂತು, ನಗು ಬಂದ್ಬಿಡ್ತಂತೆ ಇವಳಿಗೆ. ಗಿಲ್ಲಿ ಫೋಟೋ ನೋಡಿಬಿಟ್ಟು ನಗು ಬಂದ್ಬಿಡ್ತಂತೆ. ನಗು ಬಂದಿಲ್ಲ ನಿಮ್ಮಿಬ್ಬರಿಗೆ, ಒಳ್ಳೆ ಉರ್ಕೊಂಡು ಬರ್ನಾದ್ರಿ. ನಗು ಎಲ್ಲಿ ಬಂತು? ಆ ಬರ್ನಿಂಗನ್ನು ಸುದೀಪ್ ಸರ್ ಮುಂದೆ ತೋರಿಸ್ಕೊಳಕ್ಕಾಗಲ್ವಲ್ಲ, ಮತ್ತೆ ತುಪಕ್ ಅಂತ ಥೂ ಅಂತ ಉಗಿತಾರಲ್ಲ, ಅದಕ್ಕೆ ಮೇಲೆ ನನಗೆ ಸ್ಮೈಲ್ ಮಾಡಿಕೊಂಡು ಬಂದೆ, ಒಳಗೆ ಅಳು ಬಂದ್ಬಿಡ್ತಂತೆ. ಯಾಕೆ ಅಳು ಬಂತು? ಬರ್ನಿಂಗ್ ಬಂದಿದ್ದು ನಿಮಗೆ, ಬರ್ನ್ ಆಗಿದ್ದು ನೀವು. ಆಮೇಲೆ ಅಶ್ವಿನಿ ಹೇಳ್ತಾಳೆ, ಏ ಗಿಲ್ಲಿ ನೆಕ್ಸ್ಟು ನಮ್ಮ ಫೋಟೋ ಅಲ್ಲೇ ಬರುತ್ತೆ ಸರ್. ಗಿಲ್ಲಿನೂ ಇದು ಮಾಡಿ ಹೇಳ್ತಾಳೆ, ಈಗ ಇವನು ಬಂದಿದ್ದಾನೆ, ಇಬ್ಬರು ಜಗಳದಲ್ಲಿ ಮೂರನೇ ಅವರಿಗೆ ಲಾಭ ಅನ್ನೋ ಥರ ಇವನು ಸ್ಟ್ಯಾಂಡ್ ತಗೊಂಡು ಹೀಗೆ ಮಾಡ್ದ, ನೆಕ್ಸ್ಟ್ ಫೋಟೋ ನಮ್ಮದು ಬರುತ್ತೆ. ನಿನ್ನ ಅಪ್ಪ ನಾಣೆ ನಿಂದು ಬರಲ್ಲ, ಅಕಸ್ಮಾತ್ ಬಂದ್ರೂ ನೀನು ಅದೇ ಮುಂಚೆ ಹೇಳ್ದಾಗೆ ನಾನು ಕೊಬ್ಬಿ ನಿಂತಿದೀಯಲ್ಲ, ಕೊಬ್ಬಿ ಅಲ್ಲೆಲ್ಲ ಪಾಪ ಹೀಗೆ ಇದಾವಲ್ಲ ಸಣ್ಣಕ್ಕೆ, ನೀನು ಬಾಯಿಂದ ಆದರೂ ಇಲ್ಲ ನೀನು ಸ್ಪೋರ್ಟ್ಸ್ ಏನಾದರೂ ಕೊಟ್ಟೆ ಹಾಗೆ ಹೀಗೆ ಅವ್ರಿವ್ರ ಮೇಲೆ ಬಿದ್ದು ಎದ್ದು ಒಡೆದಾಡಿ ಬಡ್ದಾಡಿ ಏನಾದರೂ ಮಾಡಿ ನೀನು ತಗೋಬೋದು ಅಷ್ಟೇ ಟಾಸ್ಕ್ಗಳಲ್ಲಿ ಗೆದ್ದು. ಕರ್ನಾಟಕ ಜನರ ಮನಸ್ಸನ್ನು ಗೆದ್ದಂತೂ ನೀನು ಕಿಚ್ಚ ಸರ್ದು ಚಪ್ಪಾಳೆ ತಗೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ನೀನು ಟಾಸ್ಕ್ಗಳಲ್ಲಿ ಗೆದ್ದು ಮಾತ್ರ ಏನೋ ತಗೋತೀಯ ಅನ್ಸುತ್ತೆ ಅಷ್ಟೆ. ಯಾವ ಕಾರಣಕ್ಕೂ ನೀವಿಬ್ಬರು ಇಡೀ ಕರ್ನಾಟಕ ಜನರ ಮನಸ್ಸನ್ನು ಗೆದ್ದಂತೂ ಚಪ್ಪಾಳೆ ತಗೊಳ್ಳೋಕೆ 100ಗೆ 200% ಸಾಧ್ಯನೇ ಇಲ್ಲ. ಆಲ್ರೆಡಿ ನೀವು ಪ್ರೂವ್ ಮಾಡ್ಕೊಬಿಟ್ಟಿದ್ದೀರಾ ಏನಂತ ನಿಮ್ಮ ಯೋಗ್ಯತೆನ. ನೀವು ಅಷ್ಟು ಒಳ್ಳೆಯವರಾಗಿದ್ದರೆ ನಿನ್ನೆ ಆಡಿದ ಮಾತುಗಳು ನಿಮಗೆ ಸಾಕಾಗಿತ್ತು ಬುದ್ಧಿ ಕಲಿಯೋಕ್ಕೆ. ನಿಮ್ಮ ಮುಖ ಚರ್ಯೆಯಲ್ಲಿ ಒಂದು ಚೂರು ಕೂಡ ಬದಲಾವಣೆ ಅನ್ನೋದು ಕಾಣಲಿಲ್ಲ. ಜನಗಳು ನಾವೆಲ್ಲ ಅಬ್ಸರ್ವ್ ಮಾಡಿದ್ದೀವಿ ನೀವೇನು ಅನ್ನೋದನ್ನು, ನಿಮ್ಮಗಳ ಮಾತಿನ ಸ್ಟೈಲಲ್ಲೇ ಗೊತ್ತಾಗೋಗಿದೆ. ಆ ಕಾವ್ಯ ಕೂಡ ನಿಮಗೆ ಅಂದಾಯಿತು, ಆಯಿತಾ? ಸರಿಯಾಗಿ ಹೇಳದ್ಲು ಕಾವ್ಯ. ಆಮೇಲೆ ಒಳ್ಳೆ ಪಟಾಕಿ ಬೇರೆ ಗಿಲ್ಲಿ ಕೊಟ್ಬಿಟ್ಟಿದ್ದಾನೆ. ಗಿಲ್ಲಿ ಆಗಲಿ ರಕ್ಷಿತಾ ಆಗಲಿ ಎಲ್ಲರೂ ನಿಮಗೆ ಕರೆಕ್ಟ್ ಶೂಟ್ ಆಗೋವಂಥದ್ದು. ಅದರಲ್ಲೂ ಗಿಲ್ಲಿನ ಟಾರ್ಗೆಟ್ ಮಾಡ್ತೀಯ ನೀನು. ಇಂಥ ಪರಿಸ್ಥಿತಿಲಿ ಕೂತಿದೀಯ ಕೆಂಡದ ಮೇಲೆ, ಕೆಂಡದ ಮೇಲೆ ಕೂತ್ಕೊಂಡು ನೀನು ಟಾರ್ಗೆಟ್ ಮಾಡ್ತೀಯ ಇಬ್ರು. ಏ ಏನೋ ಕೊಡೋ, ಹೋಗೋ, ಕೂತ್ಕೊಳ್ಳೋ, ಬಾರೋ.
ಗಿಲ್ಲಿ, ನೀನು ಸ್ವಲ್ಪ ಬುದ್ಧಿವಂತ ಆಗು ಗಿಲ್ಲಿ, ನಿನ್ನ ತುಂಬ ಬುದ್ಧಿವಂತ ಗೊತ್ತು. ಅರೆ ಅವಳಿಗೆ ಏನು ಹಂಗೆ ಹೋಗೋ ಬಾರೋ ಏನೋ ಎಂತ ಅಂದಾಗ ನೀನು ಬಾರೇ ಹೋಗೇ ಏನೇ ಅಂತ ಕರಿ. ಪಾಪ ನೀನು ಕರಿಯಲ್ಲ ಬಿಡು, ನೀನು ಒಳ್ಳೆ ಹುಡುಗ, ಒಳ್ಳೆ ಬುದ್ಧಿ ಇರೋನು. ಅವೇನೋ ಮಣ್ಣು ತಿಂತವೆ ಅಂತ ನೀನು ಯಾಕೆ ಅವು ಲೆವೆಲಿಗೆ ಹೋಗ್ತೀಯ? ನಾನೇನೋ ಹೇಳ್ದೆ ಸುಮ್ಮನೆ. ಅಲ್ಲ, ಅವಳು ಬೇರೆಯವ್ರಿಗೆಲ್ಲ ಹೇಳ್ತಾರಲ್ಲ, ಏ ಅಮ್ಮ ಅನ್ಬೇಡ, ಅವಳಿಗೆ ಅಮ್ಮ ಅಂದರೆ ಉರಿಯುತ್ತೆ. ಆದರೆ ಇವಳು ಬೇರೆಯವ್ರನ್ನೆಲ್ಲ ಚೀಪಾಗಿ ನೋಡುವಾಗ, ಬಾರೋ ಹೋಗೋ ಅನ್ನುವಾಗ, ಈಡಿಯಟ್ ಅನ್ನುವಾಗ, ರಾಸ್ಕಲ್ ಅನ್ನುವಾಗ ಆಗ ಬೇರೆಯವ್ರಿಗೆ ಕೋಪ ಬರಬಾರ್ದು. ಇಷ್ಟನ್ನ ಇಟ್ಕೊಂಡೆ ಹೆಂಗೋ 3 ವಾರ ಬಂದುಬಿಟ್ಟಿದ್ದಾಳೆ. ಈಗ ವೈಲ್ಡ್ ಕಾರ್ಡ್ ಎಂಟ್ರಿ ಅಂತ ಶುರು ಆಗಿದೆ, ನೋಡೋಣ ಏನೇನಾಗುತ್ತೆ. ಇನ್ನು ಇವಳು ಬಾಲ ಬಾಲ ಅಲ್ಲ, buy one get one free ಇವರೇ ಅಲ್ವಾ? ನಮಗೂ ಈ ಭಾಷೆಗಳೆಲ್ಲ ಗೊತ್ತಿಲ್ಲಪ್ಪ, ಮನುಷ್ಯರಿಗೂ ಇದನ್ನೆಲ್ಲ ಭಾಷೆ ಯೂಸ್ ಮಾಡಬೇಕು ಅಂತ ನಮಗೆ ಗೊತ್ತಿರಲಿಲ್ಲ. ಇವರೇ ಇಂಥ ದೊಡ್ಡ ರಿಯಾಲಿಟಿ ಶೋ, ಪಬ್ಲಿಕ್ ಶೋ ಅಲ್ಲಿ ಇವರು ಕಾವ್ಯನಿಗೆ ಹೇಳ್ಬಿಟ್ರು ಫ್ರೀ ಪ್ರಾಡಕ್ಟ್ ಅಂತ. ಅವ್ರು ಅಂಥ ಶೋ ಅಲ್ಲಿ ನಿಂತ್ಕೊಂಡೇ ಹೇಳುವಾಗ ನಾವು ನಮ್ಮನೇಲಿ ನಿಂತ್ಕೊಂಡು ನಮ್ಮ ಅನಿಸಿಕೆಗಳನ್ನ ಹೇಳೋದ್ರಲ್ಲೇನು ತಪ್ಪಿಲ್ಲ. ಕಾವ್ಯ ಫ್ರೀ ಪ್ರಾಡಕ್ಟ್ ಅಂದ್ಲು. ಇವ್ರ ಕರ್ಮಕ್ಕೆ ಇವ್ರಿಗೆ ಗೊತ್ತಾಗಿದೆ ನೆನ್ನೆ ಎಲ್ಲ. ಅದಕ್ಕೆ ನಾವು ಹೇಳ್ತಾ ಇದ್ದೀವಪ್ಪ, buy one get one free, ಎರಡು ಫ್ರೀ ಪ್ರಾಡಕ್ಟೇ. ದಿವಾಲಿ ಆಫರ್, ದೀಪಾವಳಿಗೆ ಅಂತ ಈಗ ಲಾಟ್ರಿ ಹಾಕಿರ್ತಾರೆ. ಯಾರೋ ಒಬ್ಬ ದೀಪಾವಳಿ ಆಫರ್ ಇದೆ ಅಂತ ಲಾಟ್ರಿ ಹಾಕಿದಾಗ ಡಬಲ್ ಧಮಾಕ ಅಂತ ಕೊಡ್ತಾರಲ್ಲ ಫ್ರೀಯಾಗಿ. ಅದು ಮನೆಗೆ ತಗೊಬಂದು ಯೂಸ್ ಮಾಡುವಾಗಲೇ ಗೊತ್ತು ಫ್ರೀಯಾಗಂತ ಕೊಟ್ಟಿದ್ದು. ಕರೆಂಟಿಗೆ ಸ್ವಿಚ್ ಹಾಕಿದ್ರೆ ಆನೇ ಇಲ್ಲ. ಆ ಪ್ರಾಡಕ್ಟ್ಗಳು ಇವರಿಬ್ಬರು, ಬೈ ಒನ್ ಗೆಟ್ ಒನ್ ಅವೇ ಇವು. ಉರ್ದು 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 ಬೂದಿ ಆಗ್ತಾ ಇದ್ದಾರೆ. ಇನ್ನು ನೋಡೋಣ ಬೈ ಒನ್ ಗೆಟ್ ಒನ್ಗಳ ಆಟ ನಾಳೆಯಿಂದ ಹೇಗೆ ಶುರು ಆಗುತ್ತೆ ಏನು ಅನ್ನೋದು. ಆಮೇಲೆ ಜಾನ್ವಿ ಮೇಡಮ್ ಬೆಳಗ್ಗೆ ಎದ್ದು ಕೂಡಲೇ ಮೇಕಪ್ ಹಾಕ್ಕೊಂಡು ನೀಟಾಗಿ ಟಿವಿ ಮುಂದೆ ಬಂದರೆ ಮಾತ್ರ ಜನ ನಿಮ್ಮನ್ನು ನೋಡೋದು, ಇಲ್ಲ ಅಂದರೆ ಟಿವಿನ ಆಫ್ ಮಾಡಿಬಿಟ್ಟು ಹೋಗ್ಬಿಡ್ತಾರೆ. ಹಾಗಾದರೆ ಮನೇಲಿರೋರು ಎಲ್ಲ ಡೈಲಿ ಮೇಕಪ್ ಹಾಕ್ಕೊಂಡು ಎಲ್ಲ ಓಡಾಡಬೇಕು ಅಲ್ವಾ? ನಾವೇನೋ ಇಲ್ಲಮ್ಮ, ನಾವು ಮೇಕಪ್ ಗೀಕಪ್ ಹಾಕ್ಕೊಂಡು ಅದೆಲ್ಲ ಏನಿಲ್ಲ. ಬೆಳಗ್ಗೆ ಎದ್ದು ಪೊರ್ಕೆ ತಗೋ, ಗುಡಿಸು, ಒರೆಸು, ತೊಳಿ, ಟಿಫನ್ ಮಾಡು, ಅದು ಮಾಡು, ಇದು ಮಾಡು, ಇದು ಆಯಿತಾ? ಅದಕ್ಕೆ ನಮ್ಮ ರಕ್ಷಿತ ಕಂದಮ್ಮ ಸೂಪರ್ ಆನ್ಸರ್ ಮಾಡ್ತು, ಬ್ಲೀಚಿಂಗ್ ಪೌಡ್ರ್ ಹಾಕಿ ತೊಳೆದ್ರು ಅದು ಒಳಗಿರೋದು ಹೋಗಲ್ಲ ಅಂತ. ಅಯ್ಯೋ ಅಯ್ಯೋ, ಮೇಕಪ್ ರಾಣಿ ಡವ್ರಾಣಿ, buy one get one.
ಜನ ನಿನ್ನ ಬುದ್ಧಿ ಚೆನ್ನಾಗಿದ್ದು, ನಿನ್ನ ವ್ಯಕ್ತಿತ್ವ ಇಷ್ಟ ಆಗಿ, ಆಯಿತಾ, ನೀನು ಒಳ್ಳೆಯವಳು. ಈಗ ಗಿಲ್ಲಿ ಎಲ್ಲ ಬೆಳಗ್ಗೆ ಎದ್ದು ಮೇಕಪ್ ಹಾಕೊಂಡ ಡ್ಯಾನ್ಸ್ ಆಡ್ತಾರಾ? ಏನಿಲ್ಲ ಅಲ್ವಾ? ಮೇಕಪ್ ಹಾಕೊಂಡ ಬರ್ತಾರೆ. ಎಲ್ಲ ಸೂಪರಾಗಿ ಇದ್ದರೆ ನೀನು ಹೇಗಿದ್ರು ಜನ ಇಷ್ಟಪಡೋದು ನಿನ್ನ ಮೇಲೆ ಹಾಕೋ ಮೇಕಪ್ ಅಲ್ಲಮ್ಮ. ನಿನಗಿಷ್ಟು ಬುದ್ಧಿ ಇಲ್ವಾ? ನಿನ್ನ ಒಳಗಿರೋ ಸೌಂದರ್ಯನ ಇಷ್ಟಪಡೋದು ಜನ. ಅಯ್ಯೋ ಅವಳು ಹೇಗಿದ್ರು ಬ್ಯೂಟಿ, ಅವಳು ಇನ್ಸೈಡಿಂದ ಸೂಪರ್ ಬ್ಯೂಟಿ, ಅವಳು ಮೇಲೆ ಹೇಗಿದ್ರೆ ನಮಗೇನೋ ಅಂತಾರೆ. ಅದು ತಿಳ್ಕೋ. 15 ವರ್ಷದ ಮಗ ಇದ್ದಾನೆ ಅಂತೀಯ, ನೀನು ಏನು ಬುದ್ಧಿ ಹೇಳ್ಕೊಡ್ತೀಯ? ಹಾಂ, ಮೇಕಪ್ ಹಾಕೋ ಬಂದರೆ ಮಾತ್ರ ಹಾಗಾದ್ರೆ ನೀನು ನಿಮ್ಮ ಮನೇಲಿ ಬೆಳಗ್ಗೆ ಎದ್ದ ತಕ್ಷಣ ಮೇಕಪ್ ಹಾಕೊಂಡೆ ಎಲ್ಲ ಮಾಡ್ತೀಯಾ? ಅಯ್ಯೋ, ನೀನು ಮೊದಲೇ ಸೋಮಾರಿ. ಬಿಗ್ ಬಾಸ್ ಈಗ ಇದು ಶುರು ಆಗ್ತಾ ಇದೆ, ವೀಕೆಂಡ್ ಪ್ರೋಗ್ರಾಮ್ ಅನ್ನುವಾಗ್ಲ ಒಳ್ಳೆ ರೇಷ್ಮೆ ಸೀರೆ ಉಟ್ಕೊಬಿಟ್ಟು ಆ ಅಂತ ಆಕಳಿಸ್ತಾ ಕೂರ್ತೀಯ. ಇನ್ನು ಮನೇಲಿ ಹೆಂಗೆ ಬಿದ್ದಿರ್ತೀಯ ಎಮ್ಮೆ ಥರ ಯಾರಿಗೆ ಗೊತ್ತು. ಒಂದಂತೂ ತಿಳ್ಕೊ, ಮೇಕಪ್ ಇಲ್ಲ ಅಂದ್ಬಿಟ್ರೆ ನೀನು ವ್ಯಾ ಹೆಂಗೆ ಹೇಳು, ವ್ಯಾ ಅಷ್ಟೇ. ಏನೋ ಒಳ್ಳೆ ಕೆಲಸ ಮಾಡಿದೀಯ ನೀನು, ಹೇಳೋದು ಕರೆಕ್ಟು. ನೀನು ಮೇಕಪ್ ಇಲ್ಲ ಅಂತ ಬಂದುಬಿಟ್ರೆ ಪಟ್ ಅಂತ ಆಫ್ ಮಾಡೋದು ಖಂಡಿತ, ದೆವ್ವ ಬಂತು ಅಂತ ಹೇಳಿ. ಅದೇ ಗಲ್ಗಲ್ ನೀವೇ ಹೇಳ್ಕೊಟ್ಟಿದ್ದು, ನಾವಲ್ಲ. ಗಲ್ಗಲ್ ಜಲ್ ಜಲ್ ಎಲ್ಲ ನೀವೇ ಹೇಳ್ಕೊಟ್ಟಿದ್ದು, ದೆವ್ವ ಗಿವ್ವ ಅದೇ ನಿಮ್ಗೆ ಹೇಳ್ತಾ ಇರೋದಷ್ಟೇ. ಅದೇ ಥರ ಕಾಣ್ತೀಯ, ಹುಷಾರು, ಮೇಕಪ್ ಇಲ್ಲದೆ ಬರಬೇಡ ಪ್ಲೀಸ್. ಎಷ್ಟು ದಿನ ಮುಖ ತೊಳ್ಕೊಳ್ಳೋ ಒಳಗೆ ತೊಳೆದಿದ್ದಾರಲ್ಲ ಈ ವಾರ ಚೆನ್ನಾಗಿ ಮೇಕಪ್ಪನ್ನು, ಇನ್ನೂ ಹೋಗಿಲ್ಲ ಅನಿಸುತ್ತೆ, ಸ್ವಲ್ಪ ಬಾಕಿ ಇದೆ. ಸ್ವಲ್ಪ ಅಲ್ಲ, 70% ಬಾಕಿ ಇದೆ, ತೊಳಿತಾರೆ ಜನ. ಅದ್ರ ಜೊತೆಗೆ Sudeep sir Surf powder, bleaching powder ಎಲ್ಲನೂ ಬೇಜಾನಲ್ಲಿ. ಸುದೀಪ್ ಸರ್ ಯಾಕೆ ನಿನಗೆ ತಂದು ಕೊಡ್ತಾರೆ ಕರ್ಮಕ್ಕೆ? ಅಲ್ಲೇ ಇದೆ, ತೊಳ್ಕೊಬಿಡು ಚೆನ್ನಾಗಿ ಇಬ್ರು, ಆಯಿತಾ? ನಿಮ್ಮಿಬ್ರು ಇಬ್ಬರು ಅಲ್ಲ, 3 ಜನ. ಅದೇ ಕಾಕ್ರೋಚು ಅವ್ರನ್ನೆಲ್ಲ ನೋಡಿದ್ರೆ ನಂಗೆ ಏನು ಅನಿಸುತ್ತೆ ಗೊತ್ತಾ, ಯಾವುದೋ ಒಂದು ಹಾಡು ನೆನಪಾಗುತ್ತೆ. ಹೊಡಿ ಮಗ ಹೊಡಿ ಮಗ ಹೊಡಿಬೇಡ ಬಿಡಬೇಡ ಅವನ್ನ ಅಂತ. ಓಡಿಸ್ಕೊಂಡು ಹೋಗಿ ಹೊಡಿಬೇಕು ನಿಮ್ಮನ್ನು, ಇಲ್ಲ ನೀವು ಬುದ್ಧಿ ಕಲಿಬೇಕು. ನಾವು ಬಿಗ್ ಬಾಸ್ ಶೋನ ನೋಡಿ ಕೆಲವರು ವ್ಯಕ್ತಿತ್ವನ ಮಾದರಿಯಾಗಿ ತಗೋಬೇಕು, ಇನ್ಸ್ಪಿರೇಷನ್ ಆಗಬೇಕು ಅಂದ್ಕೊಂಡು ನೋಡೋದು. ಹುಷಾರಾಗಿರಿ. ರಾಂಗ್ ರಾಂಗ್ ಸ್ಟೇಟ್ಮೆಂಟನ್ನು ಕೊಟ್ಬಿಟ್ಟು ಇವ್ರ ತಲೆಯಿಂದ ಅವ್ರ ತಲೆದು, ಅವ್ರದ್ದು ಮೇಲೆ ಇವ್ರದ್ದು ಮೇಲೆ ಅಲ್ಲಿ ಇಲ್ಲಿ ತಂದಾಕಿ ಆಯಿತಾ ಪೋಸ್ ಕೊಡೋಕೆ ಹೋಗಬೇಡಿ. ನೀವು ಯಾವ ಸಾಮ್ರಾಜ್ಯದ ಯುವರಾಣಿ ಮಹಾರಾಣಿ ಅರಸಿಯರಲ್ಲ, ಜಸ್ಟ್ ಫನ್ಗಾಗಿ ಮಾತ್ರ ಮಾಡಿದಷ್ಟೇ, ಫನ್ನಾಗೇ ತಗೊಳ್ಳಿ. ನೀವು ಅರಸ ಅರಸಿ ಮಹಾರಾಣಿ ಯುವರಾಜ ರಾಕ್ಷಸ ಅದೆಲ್ಲ ಬಿಗ್ ಬಾಸ್ ಮನೆಯಿಂದ ಹೊರಗೆ. ಎಲ್ಲೇಳಿ? ಬಿಗ್ ಬಾಸ್ ಮನೆಯಿಂದ ಹೊರಗೆ. ನಿಮ್ಮ ಕೈ ಕೆಳಗೆ ಇರ್ತಾರಲ್ಲ ಈಗ ಅವರು ತಿರುಗಿ ಬೀಳ್ತಾರೆ, ಹುಷಾರಾಗಿರಿ. ಮನೆಗೆ ಹೋದ್ರೂ ನಿಮ್ಮ ಆಳು ಕಾಳುಗಳು ಏನಾದರೂ ಅಕಸ್ಮಾತ್ ನೀವು ಇಟ್ಕೊಂಡಿದ್ರೆ ನೀವು ಹಿಂಗೆ ದರ್ಪಗಿರಿ ತೋರ್ಸೋಕೆ ಹೋಗಬೇಡಿ. ಯಾಕಂದರೆ ನಿಮ್ಮ ಹಣೆ ಬರ ನೋಡ್ಬಿಟ್ಟಿದ್ದಾರೆ ಆಲ್ರೆಡಿ, ಕೊಡ್ತಾ ಇರ್ತಾರೆ. Be careful. ಆದಷ್ಟು ಬೇಗ ಹೇಗೋ ಹೊರಗೆ ಬರ್ತೀರಾ, ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಬನ್ನಿ, ಆಯಿತಾ? ಚಿನ್ನಮ್ಮ, ಕಂದಮ್ಮ, ರಕ್ಷಿತಾ, ಹುಷಾರಾಗಿರೋ, ಚೆನ್ನಾಗಿ ಆಟ ಆಡು, ಆಯಿತಾ? ಇಂಥ ನಾಯಿ ನರಿಗಳೆಲ್ಲ ಬೊಗಳೋದೋ ಓದೋ, ನೀನು ನಿನ್ನ ತನನ ಬಿಡಬೇಡ, ನ್ಯಾಯವಾಗಿ ಆಟ ಆಡು, ಚೆನ್ನಾಗಿ ಆಟ ಆಡು. ಬೊಗಳೋವು ಬೊಗಳ್ತಾ ಇರಲಿ. ಆ ಭಗವಂತ ಕೊರಗಜ್ಜನ ಆಶೀರ್ವಾದ ಸದಾ ನಿನ್ನ ಮೇಲಿರಲಿ, ಮಂಜುನಾಥ ಸ್ವಾಮಿ ಆಶೀರ್ವಾದ ನಿನ್ನ ಮೇಲಿರಲಿ. ನೀನು ಹೊರಗಡೆ ಹೇಗಿದ್ದೆ ಒಳಗೆ ಕೂಡ ಹಾಗೆ ಇದೆಯಾ, ಅದನ್ನೇ ಮೇಂಟೈನ್ ಮಾಡು ಕಂದ ನೀನು. ಅದನ್ನೇ ಮೇಂಟೈನ್ ಮಾಡಿದ್ರೆ ಕೊನೆವರೆಗೂ ನೀನು ಬಿಗ್ ಬಾಸಲ್ಲಿ ಇರ್ತೀಯ. ತಪ್ಪು ಮಾಡಿದವರಿಗೆ ನಮ್ಮ ಸುದೀಪ್ ಸರ್ ಚೆನ್ನಾಗಿ ಎಲ್ಲಿ ಕೊಡಬೇಕೋ ಅಲ್ಲಿ ಕೊಟ್ಟಿದ್ದಾರೆ. ಸ್ವಾತಿಯ ಹಾಗಿದೆ ಕಣ್ಣೀರು, ನಾಳೆ ಮುತ್ತಾಗಿ ಬರ್ತಾವೆ ಸುಮ್ಮನೀರು. ಸ್ವಾತಿಯ ಹಾಗಿದೆ ಕಣ್ಣೀರು, ನಾಳೆ ಮುತ್ತಾಗಿ ಬರ್ತಾವೆ ಸುಮ್ಮನೀರು. ನಿನ್ನಯ ಗ್ರಹಣ ಕಳೆದು, ನಿನ್ನಯ ಗ್ರಹಣ ಸರಿದು, ಈ ಬಾಳಲ್ಲಿ ಹುಣ್ಣಿಮೆ ಸರಿಯೋ ಸಮಯ, ನಾಳೆ ಸುಖವ ಕೊಡುತ್ತಾನೆ ದೇವರು ಜೊತೆಯಲ್ಲಿ ಇರುತ್ತಾನೆ. ನಾಳೆ ಸುಖವ ಕೊಡುತ್ತಾನೆ ದೇವರು ಜೊತೆಯಲ್ಲಿ ಇರುತ್ತಾನೆ. ಸುವಿ ಸುವಿ ಸುವಿ, ಈ ಹಾಡು ನಿನಗಾಗಿ ಕಂದ. ನನಗೆ ಗಾಯ್ಸ್, ನನಗೆ ಆ್ಯಕ್ಚುಲಿ ಕರೆಕ್ಟಾಗಿ ನನಗೆ ಹಾಡೋಕ್ಕೆ ನಾನು ಸಿಂಗರ್ ಅಲ್ಲ, ನಂದು ಕ್ಯಾರೆಕ್ಟ್ರು ಈ ಥರ ನೀವು ನೋಡಿರ್ತೀರ, ಡ್ಯಾಶಿಂಗ್ ಕ್ಯಾರೆಕ್ಟ್ರು ನಂದು ಈ ಥರ. ಸುದೀಪ್ ಸರ್ ಮೂವಿ ಸಾಂಗು ಈ ವಾರದಲ್ಲಿ ನಡೆದಿರೋಂಥ ಇನ್ಸಿಡೆಂಟ್ಗೂ ನಮ್ಮ ಸುದೀಪ್ ಸರು ನಮ್ಮ ರಕ್ಷಿತನ ಸಪೋರ್ಟಾಗಿ ನಿಂತಿದ್ದಕ್ಕೂ ಈ ಹಾಡಿಗೂ ಎಂಥ ಒಂದು ಸೂಪರಾಗಿ ಹೊಂದ್ಕೊಳ್ಳುತ್ತೆ ಅಲ್ವಾ? ಎಷ್ಟು ಚೆನ್ನಾಗಿದೆ. ಏನೋ ಸ್ವಲ್ಪ ಹಾಡಿದ್ದೀನಿ, ದಯವಿಟ್ಟು ಕ್ಷಮೆ ಇರಲಿ, ಆಡ್ಕೋಬೇಡಿ, ನಕ್ಕೋಬೇಡಿ. ಏನಿವೆ ಈಗ ಸಮಯ ಬಂದು ಸುಮಾರು ಎಷ್ಟಿರ್ಬೋದು ಹೇಳಿ? 11:30 ಆಗ್ತಾ ಬಂತು.
ನಿದ್ರೆ ಬರ್ತಾ ಇದೆ. ಹುಚ್ಚಿಗಳ ಆರ್ಭಟ ನಿಂತರೆ ಒಳ್ಳೆಯದು, ನಿಂತಿಲ್ಲ ಅಂದರೆ ವೀಕ್ಲಿ ವೀಕ್ಲಿ ಸುದೀಪ್ ಸರ್ ಕೊಡ್ತಾ ಇರ್ತಾರೆ. ನಾಳೆ ಮತ್ತೆ ನಿಮ್ಮ ಮುಂದೆ ನಾನು ಬರ್ತೇನೆ, ನೋಡೋಣ ನಾಳೆ ಇವ್ರದ್ದು ಆಟಗಳನ್ನ. Okay, bye, take care, bye, love you all. ನಾನು ನಿಮ್ಮ ಸವಿತಾ.